ಹಳೆಯ ಕಾಲದಲ್ಲಿ ಗೋಕುಲದಲ್ಲಿ ಕೃಷ್ಣ ಎಂಬ ದಿವ್ಯ ಮಕ್ಕಳನ್ನು ಗ್ರಾಮಸ್ಥರ ಜೀವನದಲ್ಲಿ ಕೀರ್ತನೆ ಮತ್ತು ಅದ್ಭುತಗಳನ್ನು ತರಿದನು. ಅವನ ವೃತ್ತಾಕಾರದ ಗಾಳಿಗಳು, ಸಂತೋಷದ ನಗು ಮತ್ತು ಹೊಳೆಯುವ ನೀಲಿ ಚರ್ಮದಿಂದ ಎಲ್ಲರಿಗೂ ಅವನು ಪ್ರೀತಿಯವಾಗಿದ್ದನು. ಮಕ್ಕನ್ ಚೋರ್ ಎಂದು ಪ್ರಸಿದ್ಧನಾದ ಕೃಷ್ಣನಿಗೆ ಬೆಣ್ಣೆ ಕಲ್ಲು ಕುದಿಗಳಿಂದ ಕಳ್ಳತನ ಮಾಡುವುದು ಇಷ್ಟವಾಗುತ್ತಿತ್ತು. ಎಲ್ಲೆಡೆ ನಗು ಮತ್ತು ಪ್ರೀತಿ ಹರಿಸುತ್ತಿದ್ದನು. ಒಂದು ದಿನ ಕಾಳಿಯ ಎಂಬ ನಾಗನು ಯಮುನಾ ನದಿಯನ್ನು ವಿಷದಿಂದ ಬಾಧಿಸಿದಾಗ ಧೈರ್ಯಶಾಲಿ ಕೃಷ್ಣ ನೀರಿನಲ್ಲಿ ಹಾರಿದನು. ಕಾಳಿಯನ ತಲೆಯ ಮೇಲೆ ನೃತ್ಯ ಮಾಡುತ್ತಾ ಅವನ ದಿವ್ಯ ಶಕ್ತಿಯು ನದಿಯನ್ನು ಶುದ್ಧಗೊಳಿಸಿ ಗ್ರಾಮಸ್ಥರನ್ನು ರಕ್ಷಿಸಿದನು. ಮರುಕಾಲದಲ್ಲಿ ಭಾರೀ ಮಳೆಯು ಗೋಕುಲವನ್ನು ಬೆದರುವಾಗ ಚಿಕ್ಕ ಕೃಷ್ಣನು ತನ್ನ ಚಿಕ್ಕ ಬೆರಳಿನಿಂದ ಭಾರೀ ಗೋವರ್ಧನ ಬೆಟ್ಟವನ್ನು ಸುಲಭವಾಗಿ ಎತ್ತಿದನು. ಎಲ್ಲರಿಗೂ ಅದರ ಕೆಳಗೆ ಶೆಲ್ಟರ್ ನೀಡಿದನು. ಅವನ ಬಂಡಿ ಕಾಗೆಗಳನ್ನು, ಪ್ರಾಣಿಗಳನ್ನು ಮತ್ತು ಜನರನ್ನು ಮೋಹಿತಗೊಳಿಸುತ್ತಿತ್ತು, ಹಾರವನ್ನು ಆನಂದದಿಂದ ತುಂಬಿಸುತ್ತಿತ್ತು. ಕೃಷ್ಣನ ಆಟಮಯ ಆಕರ್ಷಣೆ ಮತ್ತು ನಾಯಕತ್ವದ ಕೃತ್ಯಗಳು, ಪ್ರೀತಿಯೊಂದಿಗೆ ಮತ್ತು ಧೈರ್ಯದಿಂದ ಮಾಡಲ್ಪಡುವ ಅತ್ಯಲ್ಪ ಕ್ರಿಯೆಗಳು ದೊಡ್ಡ ಆನಂದ ಮತ್ತು ಸಾಮರಸ್ಯವನ್ನು ತರಬಹುದು ಎಂಬುದನ್ನು ನಮಗೆ ನೆನಪಿಸುತ್ತವೆ.